ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಅನ್ನೋ ಗಾದೆ ಮಾತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬೆಲ್ಲವನ್ನ ಬಳಸುವವರ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗ್ತಿದೆ. ಅದಕ್ಕೆಲ್ಲ ಕಾರಣ ಮಾರುಕಟ್ಟೆಯಲ್ಲಿ ದೊರೆಯುತ್ತಿರೋ ಕಲುಷಿತ ಬೆಲ್ಲದಿಂದ ಸಿಹಿಯಾಗಿರೋ ಬೆಲ್ಲ ಕಹಿಯಾಗಿದೆ. ಹೀಗಾಗಿ ಬೆಲ್ಲವನ್ನ ಬಳಸುವವರ ಸಂಖ್ಯೆನೂ ಕಡಿಮೆಯಾಗಿದೆ. ಸೇವಿಸುವ ಆಹಾರಗಳಲ್ಲಿ ಅತಿ ಹೆಚ್ಚು ಪ್ರಾಧಾನ್ಯತೆ ಹೊಂದಿರುವಂಥದ್ದು ಬೆಲ್ಲ. ಯುಗಾದಿಯಲ್ಲಿ ಬೇವು ಬೆಲ್ಲ ತಿಂದು ವರ್ಷವಿಡೀ ಕಷ್ಟ ಸುಖಗಳನ್ನು ಸಮನಾಗಿ ಕಾಣುವಂತೆ ಹಾಗೂ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಎಂದು ಪರಸ್ಪರ ಹಾರೈಸ್ತೀವಿ. ಆದರೆ ಆಧುನೀಕರಣದ ಭರಾಟೆಯಲ್ಲಿ ತಿನ್ನುವ ಪದಾರ್ಥಗಳೆಲ್ಲ ಕಲುಷಿತವಾಗ್ತಿದೆ. ಅದಕ್ಕೆ ಬಾಯಿ ಸಿಹಿ ಮಾಡೋ ಬೆಲ್ಲ ಕೂಡ ಹೊರತಾಗಿಲ್ಲ. ಇದಕ್ಕೆ ಕಡಿವಾಣ ಹಾಕುವ ಸಲುವಾಗಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಯಾವುದೇ ಕೆಮಿಕಲ್ ವಸ್ತುಗಳ ಮಿಶ್ರಣವಿಲ್ಲದೆ ಬೆಲ್ಲದ ತಯಾರಿಕೆಯನ್ನ ಮಾಡ್ತಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಬಾಗಲಕೋಟೆಯ ಮುಧೋಳ ಹಾಗೂ ಬೆಳಗಾವಿಯ ಸಂಕೇಶ್ವರದಲ್ಲಿ ಜಾಗರಿ ಪಾರ್ಕ್ಗಳನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ಉತ್ಪಾದನೆಯ ಜೊತೆಗೆ ಕೃಷಿಗೆ ಹೆಚ್ಚಿನ ಉತ್ತೇಜನವನ್ನ ನೀಡಲಾಗ್ತಿದೆ. ಸಾವಯವ ಕೃಷಿಯನ್ನೇ ಬದುಕಾಗಿಸಿಕೊಂಡ ಈ ಭಾಗದ ರೈತರು ಸಕ್ಕರೆ ಕಾರ್ಖಾನೆಗಳ ತೀವ್ರ ಪೈಪೋಟಿ ನಡುವೆಯೂ ಸಾವಯವ ಬೆಲ್ಲ ತಯಾರಿಸಿ ವಿದೇಶಕ್ಕೂ ರಫ್ತು ಮಾಡುವ ಮಟ್ಟಕ್ಕೆ ಬೆಳೆದಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಬೆಲ್ಲ ತಯಾರಿಕೆ ಅನ್ನೋದು ಇಂದು ಒಂದು ಉದ್ಯಮವಾಗಿ ಬೆಳೀತಾ ಇದೆ. ಆದರೆ ಸಾವಯವ ಬೆಲ್ಲ ತಯಾರಿಕೆ ಘಟಕಗಳು, ಕುಟುಂಬಗಳು ಇರೋದು ಬೆರಳೆಣಿಕೆಯಷ್ಟು ಮಾತ್ರ. ತಿಂಗಳ ಮುಂಚೆ ತಯಾರಿಸಿದ ಬೆಲ್ಲಕ್ಕೆ ಭಾರೀ ಬೇಡಿಕೆ ಇರುತ್ತದೆ. ಬೆಂಡಿ ಬಳ್ಳಿ, ಸುಣ್ಣ, ಗಾಣದ ಎಣ್ಣೆ ಬಳಕೆ ಮಾಡಲಾಗ್ತಿದೆ. ಕೆಲವರು ಇನ್ನಷ್ಟು ರುಚಿಯಾಗಲು ತುಪ್ಪ, ಹಾಲನ್ನು ಸಹ ಬಳಕೆ ಮಾಡುತ್ತಿದ್ದಾರೆ. ಬಾಗಲಕೋಟೆಯ ಮುಧೋಳದಲ್ಲಿ ಸ್ಥಾಪಿಸಲಾಗಿರೋ ಜಾಗರಿ ಪಾರ್ಕ್ನಲ್ಲಿ ಸಾವಯವ ಬೆಲ್ಲ ಹಾಗೂ ರಾಸಾಯನಿಕ ಮುಕ್ತ ಬೆಲ್ಲ ಎಂಬ ಎರಡು ಬಗೆಯ ಬೆಲ್ಲಗಳನ್ನು ಉತ್ಪಾದಿಸಲಾಗ್ತಾ ಇದೆ. ಬೆಲ್ಲದ ಸ್ವಚ್ಛತೆ ಮತ್ತು ರುಚಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಬೇಡಿಕೆ ಇದೆ.
ಈ ಬೆಲ್ಲ ಏನದ, ಈ ಬೆಲ್ಲ ರೈತರ ಹುಟ್ಟುವಳಿ ಮಾಡಿದಂಥ ಬೆಲ್ಲ, ಇದು ಅವರು ಕೆಮಿಕಲ್ಸ್ ಇರಲಾರ್ದ ಇದನ್ನು ಪ್ರೊಡಕ್ಷನ್ ಮಾಡಿ ತಂದು ಇಲ್ಲಿ ನಮ್ಮ ಮಾರ್ಕೆಟ್ ಯಾರ್ಡ್ನಲ್ಲಿ ಹಚ್ತಾರೆ. ಗುಜರಾತು, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದೊಳಗೆ, ತಮಿಳ್ನಾಡು, ಸಾಕಷ್ಟು ಹೊರ ರಾಜ್ಯಗಳಿಗೆ ನಮ್ಮ ಮಾರ್ಕೆಟ್ ಯಾರ್ಡ್ನಿಂದ ಬೆಲ್ಲ ಕಳಿಸ್ತಾ ಇದ್ದೀವಿ. ಒಳ್ಳೆಯ ಮಾರ್ಕೆಟ್ ಅಂತ ನಮ್ಮ ಕರ್ನಾಟಕದಾಗ ಅಗದಿ ಏಕ್ ನಂಬರ್ ಮಾರ್ಕೆಟ್ಪ ಅಂದ್ರೆ ಮಹಾಲಿಂಗಪುರ ಮಾರ್ಕೆಟ್ ಅಂತ ನಮ್ಗೆ ಅಗದಿ ಒಂದು ಪ್ರಶಸ್ತಿ ಸಿಕ್ಕತಿ.
ಮುಧೋಳ, ಜಮಖಂಡಿ, ಬಾಗಲಕೋಟೆ, ಮಹಾಲಿಂಗಪುರ ಸೇರಿದಂತೆ ಹಲವೆಡೆ ರೈತರು ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆದ ಕಬ್ಬನ್ನ ಸ್ವತಃ ಜಾಗರಿ ಪಾರ್ಕ್ಗೆ ತಂದು ಬೆಲ್ಲವನ್ನ ತಯಾರಿಸುತ್ತಿದ್ದಾರೆ. ಮುಧೋಳ ಜಾಗರಿ ಪಾರ್ಕ್ನಲ್ಲಿ ಕೊಲ್ಲಾಪುರದ ಸುಧಾರಿತ ಬೆಲ್ಲ ಉತ್ಪಾದಿಸುವ ತಂತ್ರಜ್ಞಾನದ ಮಾದರಿಯನ್ನ ಅಳವಡಿಸಲಾಗಿದ್ದು, ನಲವತ್ತು ಟನ್ ಬೆಲ್ಲವನ್ನ ಉತ್ಪಾದಿಸುವ ಸಾಮರ್ಥ್ಯವನ್ನ ಈ ಜಾಗರಿ ಪಾರ್ಕ್ ಹೊಂದಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಇನ್ನೂರ ಎಂಬತ್ತು ಟನ್ ಕಬ್ಬಿನಿಂದ ಇಪ್ಪತ್ತೆಂಟು ಟನ್ ಬೆಲ್ಲ ಹಾಗೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಂಟುನೂರ ಎಪ್ಪತ್ತು ಟನ್ ಕಬ್ಬಿನಿಂದ ತೊಂಬತ್ತು ಟನ್ ಸಾವಯವ ಬೆಲ್ಲವನ್ನ ಉತ್ಪಾದಿಸಲಾಗಿದೆ. ರೈತರು ತಾವೇ ತಯಾರಿಸಿ ಮಾರಾಟ ಮಾಡುವ ಮೂಲಕ ಹೆಚ್ಚಿನ ಲಾಭ ಗಳಿಸುತ್ತಿದ್ದಾರೆ. ಪ್ರತಿ ಕೆಜಿ ಸಾವಯವ ಬೆಲ್ಲ ನಲವತ್ತೈದರಿಂದ ಐವತ್ತು ರೂಪಾಯಿಗೆ ಮಾರಾಟ ಮಾಡಲಾಗ್ತಿದೆ. ಬೆಲ್ಲ ತಯಾರಿಕೆಗೆ ತಗುಲುವ ಖರ್ಚು ಸೇರಿದಂತೆ ಲಾಭ ಮತ್ತು ನಷ್ಟವನ್ನ ರೈತರೇ ಭರಿಸಬೇಕು.
ನಾವು ಹದಿನೆಂಟು ವರ್ಷದಿಂದ ನೈಸರ್ಗಿಕ ಕೃಷಿ ಮಾಡ್ತಾ ಬಂದಿದ್ವಿ. ಅದಕ್ಕೆ ನಾವು ಇಷ್ಟು ವರ್ಷ ಏನು ಮಾಡ್ತಾಯಿದ್ವಿ ಅಂತೇಳಂದ್ರೆ, ನಮ್ಮ ಎಲ್ಲ ಕಬ್ಬನ್ನ ನಮ್ಮದು ಟೋಟಲ್ ಇಪ್ಪತ್ತಾರು ಎಕರೆ ಜಮೀನು ಐತಿ. ಇಪ್ಪತ್ತಾರು ಎಕರೆ ಒಳಗೆ ಆರು ಎಕರೆ ಮಾತ್ರ ನಾವು ಕೆಮಿಕಲ್ ಹಾಕಿ ಇದು ಮಾಡ್ತಾಯಿದ್ವಿ, ಕೆಮಿಕಲ್ ಹಾಕಿ ಕೃಷಿ ಮಾಡ್ತಾಯಿದ್ವಿ ಆರು ಎಕರೆ. ಇನ್ನು ಇಪ್ಪತ್ತು ಎಕರೆ ಏನಿದೆ ಅಲ್ಲ, ನಾವು ಕಂಪ್ಲೀಟ್ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ವಿ. ಅದಕ್ಕೆ ಆರು ಎಕರೆಗೆ ಮತ್ತು ಆ ಇಪ್ಪತ್ತು ಎಕರೆಗೆ ಕಂಪೇರ್ ಮಾಡಿದಾಗ ನಮ್ದು ಸ ಸ ನಮಗೆ ಸ್ಯಾಟಿಸ್ಫೈ ಇದ್ದಿದ್ದು ಮಾತ್ರ ಇಪ್ಪತ್ತು ಎಕರೆ ಇದ್ದು. ಯಾಕಂದ್ರೆ ನಮ್ದು ಈಲ್ಡ್ ಕಡಿಮೆ ಇರ್ಬೋದು ಆರು ಎಕರೆ ಇದ್ರೊಳಗೆ, ಬಟ್ ಕ್ವಾಲಿಟಿ ಆಫ್ ಪ್ರಾಡಕ್ಟ್ ಜಾಸ್ತಿ ಇರ್ತೈತಿ. ಆಮೇಲೆ ಹೆಲ್ದಿ ಇದನ್ನು ಕೊಡೋ ನಾವು ಜನರಿಗೆ ಒಂದು ಹೆಲ್ದಿ ಇದನ್ನು ಕೊಡ್ತೀವಿ ಅಂತೇಳಿ ನಮಗೊಂದು ಸ ತೃಪ್ತಿ ಐತಿ. ಅದಕ್ಕೆ ಎಲ್ಲ ರೈತರಿಗೆ ನಾವು ಏನು ಕೇಳ್ಕೊತೀವಿ ಅಂತೇಳಿ ಅಂದ್ರೆ, ಸಾವಯವ ಕೃಷಿಗೆ ಹೆಚ್ಚಿನ ಒತ್ತು ಕೊಡಿರಿ, ಸಾವಯವ ಕೃಷಿ ಮಾಡಿರಿ, ನೈಸರ್ಗಿಕ ಕೃಷಿ ಮಾಡಿರಿ. ಅದ್ರ ಜೊತೆಗೆ ರೈತರಿಗೆ ಒಂದು, ಆಮೇಲೆ ಗ್ರಾಹಕರಿಗೆ ಒಂದು ಒಳ್ಳೆಯ ಆರೋಗ್ಯವಂತ ಆರೋಗ್ಯದ ಆಹಾರ ಕೊಡ್ಬೋದು ಅಂತೇಳಿ ಒಂದು ಆಸೆ ಐತಿ. ಅದ್ರ ಜೊತೆಗೆ ಸಾ ನೈಸರ್ಗಿಕ ಕೃಷಿ ಮಾಡೋದ್ರಿಂದ ಏನಾಗತ್ತಪ್ಪ ಅಂತೇಳಂದ್ರೆ ಲಾಭ ನಮಗೆ ಯಾವ ರೀತಿ ಲಾಭ ಐತಿ ಅಂತೇಳಂದ್ರೆ, ಈಗ ನಾವು ಫ್ಯಾ ಕಬ್ಬು ಬೆಳೆಸ್ತೀವಿ, ಬೆಳೆಸಿ ಅದನ್ನು ಫ್ಯಾಕ್ಟ್ರಿಗೆ ಕಳಿಸ್ತೀವಿ. ಫ್ಯಾಕ್ಟ್ರಿಗೆ ಕಳಿಸೋದ್ರಿಂದ ಒಂದು ಟನ್ನಿಗೆ ಅವರು ಭಾಳ ಆದ್ರೆ ನಮಗೆ ಎರಡು ಸಾವಿರ ಎರಡು ಸಾವಿರದ ಏಳ್ನೂರು ರೂಪಾಯಿ ರೇಟ್ ಕೊಡ್ತಾರೆ ನಮಗೆ. ಎರಡು ಸಾವಿರದ ಏಳ್ನೂರು ರೇಟ್ ಕೊಡೋದ್ರಿಂದ ನಮಗೇನಾಗುತ್ತಪ್ಪ ಅಂತೇಳಂದ್ರೆ ಭಾಳ ಆದ್ರೆ ಒಂದು ಹತ್ತು ಎಕರೆಗೆ ಒಂದು ಭಾಳ ಆದ್ರೆ ಇಪ್ಪತ್ತು ಇಪ್ಪತ್ತೇಳು ಲಕ್ಷ ರೂಪಾಯಿ ಆಗ್ಬೋದು. ಬಟ್ ನಾವಾಗಲಿ ನಾವು ಮೌಲ್ಯಾಧಾರಿತ ಮಾಡಿದ್ವಿ ಅಂದ್ರೆ ನಮ್ಮದೇ ಒಂದು ಪ್ರೊಸೆಸಿಂಗ್ ಪ್ರೊಸೆಸ್ ಮಾಡಿಕೊಂಡು ಬೆಲ್ಲ ಮಾಡಿ ಪೌಡ್ರ್ ಮಾಡಿ ಮಾರಿದ್ವಿ ಅಂತೇಳಿ ಅಂದ್ರೆ ನಾವು ಅದ್ರ ಡಬಲ್ ಇನ್ಕಮ್ ನಾವು ತೊಗೋಬೋದು.
ಇನ್ನು ಸಾವಯವ ಬೆಲ್ಲ ಹೆಚ್ಚು ಗುಣಮಟ್ಟದಿಂದ ಕೂಡಿದ್ದು ಹೆಚ್ಚು ದಿನ ಬಾಳಿಕೆ ಬರುತ್ತೆ. ಅಲ್ಲದೆ ಈ ಸಾವಯವ ಬೆಲ್ಲ ಸೇವನೆಯಿಂದ ಆರೋಗ್ಯಕ್ಕೂ ತುಂಬಾ ಒಳಿತು. ಸಾವಯವ ಬೆಲ್ಲದಿಂದ ಆರೋಗ್ಯಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ ಅನ್ನೋದು ಈಗಾಗಲೇ ವೈಜ್ಞಾನಿಕವಾಗಿ ಸಾಬೀತು ಕೂಡ ಆಗಿದೆ.
ಅಂದ್ರೆ ಬೆಲ್ಲ ಒಟ್ಟು ಪ್ರತಿಯೊಂದಕ್ಕೆಲ್ಲ ಬೆಲ್ಲ ರೀ. ಅಮಾಸೆ ಹುಣ್ಣಿಮೆ ಒಟ್ಟು ಹೋಳ್ಗೆ ಹುಗ್ಗಿ ಒಟ್ಟು ಪ್ರತಿಯೊಂದಕ್ಕೆಲ್ಲ ಒಟ್ಟು ಬೆಲ್ಲ ಉಪ್ಯೋಗ ಮಾಡ್ತೇವೆ ರೀ. ಬೆಲ್ಲ ಅಂದ್ರೆ ಮಾಲಿಂಪುರ ಬೆಲ್ಲ ಅಂದ್ರೆ ಪೇಮಸ್.
ಬೆಲ್ಲ ನೈಸರ್ಗಿಕವಾಗಿ ಶುದ್ಧವಾದ ಖನಿಜಾಂಶ ಮತ್ತು ಜೀವಸತ್ವಗಳನ್ನು ಒಳಗೊಂಡ ಔಷಧೀಯ ಗುಣವನ್ನು ಹೊಂದಿದೆ. ಇನ್ನು ಬಾಗಲಕೋಟೆಯ ಮುಧೋಳದ ಈ ಜಾಗರಿ ಪಾರ್ಕ್ ಕೇವಲ ಬೆಲ್ಲ ಉತ್ಪಾದನೆಗೆ ಮಾತ್ರ ಸೀಮಿತವಾಗಿರದೆ ಉತ್ತಮ ಕಬ್ಬಿನ ತಳಿಗಳನ್ನೂ ಕೂಡ ಅಭಿವೃದ್ಧಿಪಡಿಸುತ್ತಿದೆ. ಸಂಕೇಶ್ವರ ಕಬ್ಬಿನ ತಳಿ ಮತ್ತು ಗಂಗಾವತಿ ಕಬ್ಬಿನ ತಳಿಗಳನ್ನು ಈ ಭಾಗದ ರೈತರಿಗೆ ಪರಿಚಯಿಸಲಾಗ್ತಾ ಇದೆ. ಹೀಗಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಎರಡೂ ತಳಿಗಳ ಕಬ್ಬನ್ನ ಬೆಳೆದು ರೈತರು ಅಧಿಕ ಇಳುವರಿಯನ್ನ ಪಡೆಯುತ್ತಿದ್ದಾರೆ. ಜಲ ಬೆಲ್ಲ, ಪುಡಿ ಬೆಲ್ಲ, ಪೆಂಡಿ ಬೆಲ್ಲ ಮತ್ತು ಮೌಲ್ಯವರ್ಧಿತ ಬೆಲ್ಲಗಳಿಗಾಗಿ ಬೇರೆ ಬೇರೆ ಉಗ್ರಾಣ ಮತ್ತು ಗುಣಮಟ್ಟ ನಿಯಂತ್ರಣ ಪ್ರಯೋಗಾಲಯಗಳನ್ನ ಒದಗಿಸಲಾಗಿದೆ. ಬಾಗಲಕೋಟೆಯ ಮುಧೋಳದಲ್ಲಿರೋ ಜಾಗರಿ ಪಾರ್ಕ್ನಲ್ಲಿ ಉತ್ತಮ ಗುಣಮಟ್ಟದ ಬೆಲ್ಲ ಮಾರುಕಟ್ಟೆಯಲ್ಲಿ ಕೈಗೆಟುಕುವ ದರದಲ್ಲಿ ದೊರೆಯುತ್ತಿದ್ದು, ಬೆಲ್ಲವನ್ನು ಸವಿಯಲು ಇಚ್ಛಿಸುವವರು ನಿಸ್ಸಂದೇಹವಾಗಿ ಬೆಲ್ಲವನ್ನು ಸವಿಯಬಹುದು.